ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. Welcome to my channel Sm creations. ಇವತ್ತು ಗೌರಿ ಪೂಜೆಯ ಮಂಗಳಾರತಿಯನ್ನು ಕೇಳೋಣ ಬನ್ನಿ.
ಪೂಜೆ ಮಾಡಿ ಸಂಪತ್ತು ಶುಕ್ರವಾರ ಲಕ್ಷ್ಮಿಯ ಪೂಜೆ ಮಾಡಿ, ಲಕ್ಷ್ಮಿಯ ಪೂಜೆ ಮಾಡಿ ಎತ್ತಿನ ಬೆಳಗುವೆ ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಅಂಗಳ ಸಾರಿಸಿ ರಂಗೋಲಿ ಹೊಯ್ಯನಕ್ಕಿ, ಅಂಗಳ ಸಾರಿಸಿ ರಂಗೋಲಿ ಹೊಯ್ಯನಕ್ಕಿ, ರಂಗೋಲಿ ಹೊಯ್ಯನಕ್ಕಿ ಎತ್ತಿನ ಬೆಳಗುವೆ ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಹೊರಸಿ ಹೊರಸೀನ ಹೊರಸೀಲ ತೊಳೆದೇನ ಪವನ ಚಿ ವರಸೀನ, ಪವನ ಚಿ ವರಸೀನ ಎತ್ತಿನ ಬೆಳಗುವೆ ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಹಣ್ಣು ಹಂಪಲು ತಂದು ಲಕ್ಷ್ಮಿ ಉಡಿಯನ್ನು ತುಂಬಿ, ಹಣ್ಣು ಹಂಪಲು ತಂದು ಲಕ್ಷ್ಮಿ ಉಡಿಯನ್ನು ತುಂಬಿ, ಲಕ್ಷ್ಮಿ ಉಡಿಯನ್ನು ತುಂಬಿ ಎತ್ತಿನ ಬೆಳಗುವೆ ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ. ಬಾರೆ ನಮ್ಮನೆ ತನಕ, ಸೌಭಾಗ್ಯ ಲಕ್ಷ್ಮಿ ಬೇಡಿಕೊಳ್ಳುವೆ ನಿಮಗೆ.
ಶಾರದವನು ರೋಡ ಸಿದ್ದೇಶ್ವರ, ಹುಬ್ಬಳ್ಳಿ ಶಾರದವನು ರೋಡ ಸಿದ್ದೇಶ್ವರ, ಮೋತಿನ ದಾರುತಿ ಎತ್ತಿನ ಬೆಳಗುವೆ ಪಾಲಿಸು ದೇವ, ಪಾರ್ವತ ಎನ್ನ ಪಾದ ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಸವದತ್ತಿ ಶಾರದವಳು,
ಸವದತ್ತಿ ಶಾರದವಳು
ಗೂಡದ ರೇಣುಕ ತೂಪದ ಆರುತಿ ತಪ್ಪದೆ ಬೆಳಗುವೆ ಪಾಲಿಸು ದೇವಿ,
ಪಾರ್ವತ ಎನ್ನ ಪಾದ ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಬಾದಾಮಿ ಶಾರದವಳು, ಬಾದಾಮಿ ಶಾರದವಳು, ಬಾದಾಮಿ ಬನಶಂಕರಿ ಕಂಚಿನ ದಾರುತಿ ಕರುಣಿಸಿ ಬೆಳಗುವೆ ಪಾಲಿಸು ದೇವಿ, ಪಾರ್ವತಯನ್ನ ಪಾದ ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಸುರೆಬನ ಶಾರದವಳು, ಸುರೆಬನ ಶಾರದವಳು, ಗುಡ್ಡದ ಸೋರ್ಯವ್ವ, ಕರ್ಪೂರದಾರುತಿ ಕರುಣಿಸಿ ಬೆಳಗುವೆ. ಪಾಲಿಸು ದೇವಿ ಪಾರ್ವತಯನ್ನ ಪಾದ ಪೂಜಿಸಿ ಬೆಳಗುವೆ ಪರಮನ ಜ್ಯೋತಿಲೆ.
ಪೂಜಿಸಿ ಬೆಳಗುವೆ.